जाने क्यों दिल ये कहने लगा है।
ನಮಸ್ಕಾರ ಸ್ನೇಹಿತರೆ, ನಾನು ಇತ್ತೀಚೆಗಷ್ಟೇ ಮುಂಬೈ ಪ್ರವಾಸ ಮಾಡಿದೆ. ಮುಂಬೈಗೆ ಹೋದವಾಗ ನಾನು ರೋವಾ ಹೋಟ್ಲ್ ಅಂತ ಒಂದು ಹೋಟ್ಲಿದೆ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ರಸ್ತೆಯಲ್ಲಿದೆ, ಘಾಟ್ಕೋಪರಲ್ಲಿ. ಈ ಹೋಟ್ಲಲ್ಲಿ ನಮಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೊಟ್ಟಿದ್ದರು. ನಾನು ಈ ವಿಡಿಯೋದಲ್ಲಿ ಮುಖ್ಯವಾಗಿ ಆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟಲ್ಲಿ ಏನೇನು ಕೊಟ್ಟಿದ್ದರು ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಈ ವಿಡಿಯೋದಲ್ಲಿ ನಾನು ತಮಗೆ ತೋರಿಸ್ತಿದ್ದೇನೆ. ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬ್ರೇಕ್ಫಾಸ್ಟಲ್ಲಿ ತಾವು ನೋಡ್ಬೋದು, ಬೇರೆ ಬೇರೆ ಥರದ ಫ್ರೂಟ್ಸು, 3 ಥರದ ಫ್ರೂಟ್ಸ್ ಕೊಟ್ಟಿದ್ದಾರೆ. ಆಮೇಲೆ ಸ್ಯಾಂಡ್ವಿಚ್ ಕೊಟ್ಟಿದ್ದಾರೆ, ಚೀಸ್ ಸ್ಯಾಂಡ್ವಿಚ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ವೆಜ್ ಫ್ರಿಟರ್ಸ್ ಅಂತ ಪಕೋಡ ಥರ ಮಾಡ್ತಾರೆ. ನೆಕ್ಸ್ಟ್ ಏನಪ್ಪ ಅಂದರೆ ಗೋಬಿ ಪರಾಟ ಒಂದು ಕೊಟ್ಟಿದ್ದರು. ಆಮೇಲೆ ಉಪ್ಮಾ ಕೊಟ್ಟಿದ್ದರು, south Indian type upma, idli sambar. ಆಮೇಲೆ ಅದ್ರ ಜೊತೆಯಲ್ಲಿ ನಮಗೆ ಪೂರಿ ಭಾಜಿ ಅಂತ ಕೊಟ್ಟಿದ್ದರು. ಚಟ್ನಿನೂ ಇತ್ತು, ಪೂರಿ ಭಾಜಿ ಮೇನಾಗಿ ಕೊಟ್ಟಿದ್ದರು. ಇದು ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟಲ್ಲಿ ನಮ್ಗೆ ಕೊಟ್ಟಿದ್ದರು. ನಾನು ಎಲ್ಲದನ್ನೂ ಟ್ರೈ ಮಾಡಿದೆ. ನನಗೆ ತುಂಬ ಇಷ್ಟವಾಗಿದ್ದೇನಪ್ಪ ಅಂದರೆ ರವಾ ಉಪ್ಮಾ, ಅದು ಭಾಳ ಚೆನ್ನಾಗಿತ್ತು. ನಾನು ತುಂಬ ಮೆತ್ತಗಿತ್ತು, ತುಂಬ ತುಪ್ಪ ಹಾಕಿ ತುಂಬ ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ರವಾ ಉಪ್ಮಾನ ನಾನು ತೊಗೊಂಡೆ. ಅದ್ರ ಜೊತೆಗೆ ಪೂರಿ ಭಾಜಿ ಕೂಡ ತೊಗೊಂಡಿದ್ರು. ನಾನು ಚಟ್ನಿ ತೊಗೊಂಡಿಲ್ಲ, ಏನಕ್ಕಂದರೆ ಸ್ವೀಟ್ ಹಾಕಿದ್ರು ಅವರು, ಚೆನ್ನಾಗಿರಲಿಲ್ಲ. ನಮ್ಮ ಥರ ಸೌತ್ ಇಂಡಿಯನ್ ಥರ ವಿತೌಟ್ ಸ್ವೀಟ್ ಚಟ್ನಿ ಮಾಡಿರಲಿಲ್ಲ, ಸ್ವೀಟ್ ಹಾಕಿ, ಅದಕ್ಕೋಸ್ಕರ ನಾನು ತೊಗೊಂಡಿಲ್ಲ. ಪೂರಿ ಭಾಜಿ ತೊಗೊಂಡೆ, ಗೋಬಿ ಪರಾಟ ಕೂಡ ತೊಗೊಂಡೆ. ಅದಾದಮೇಲೆ as usual coffee, tea, juice ಅದೆಲ್ಲ ಇಟ್ಟಿರ್ತಾರೆ. ನಾನು ಕಾಫಿ ತೊಗೊಂಡೆ. ಇದೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು, ನನಗೆ ತುಂಬ ಬೇರೆ ಕೆಲಸ ಇತ್ತು ಮುಂಬೈಯಲ್ಲಿ, ಅದಕ್ಕೆ ನಾನು ಹೊರಟಿದ್ದೆ. ಚೆನ್ನಾಗಿತ್ತು. ಮುಂಬೈಯಲ್ಲಿ ರೋವಾ ಹೋಟ್ಲಲ್ಲಿ ಒಂದು ನಾನು ತಂಗಿದ್ದೆ, ಅದು ತುಂಬ ಚೆನ್ನಾಗಿತ್ತು. ತಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.